ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಿಸುತ್ತಾರೆ ಹಾಗೂ ದಿನಾಂಕ ಯಾವುದು, lakshmi ದೇವಿಗೆ ಯಾವ ಬಣ್ಣದ ಸೀರೆ ಸೂಕ್ತ, ಯಾವ ಬಣ್ಣದ ಸೀರೆ ಉಡಿಸಿದರೆ ಶ್ರೇಷ್ಠ ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವರಮಹಾಲಕ್ಷ್ಮಿ ವ್ರತವು 2025ರಂದು ಆಗಸ್ಟ್ 8ನೇ ತಾರೀಕಿನಂದು ಶುಕ್ರವಾರ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ವರಮಹಾಲಕ್ಷ್ಮಿ ವ್ರತವು ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದ ಭಾಗಗಳಲ್ಲಿ ವ್ಯಾಪಕವಾಗಿ ಜನಪ್ರಿಯವಾಗಿರುವ ಒಂದು ಹಬ್ಬವಾಗಿದೆ. ಅಂದರೆ ಈ ದೇಶಗಳಲ್ಲಿ, ಈ ಪ್ರದೇಶಗಳಲ್ಲಿ ತುಂಬಾ ಒಂದು ಪ್ರಾಮುಖ್ಯತೆಯ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಶುಕ್ರವಾರ ಶ್ರಾವಣ ಅಂದರೆ ಜುಲೈ ಅಥವಾ ಆಗಸ್ಟ್ನಲ್ಲಿ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಅಂದರೆ ಶುಕ್ಲ ಪಕ್ಷದಲ್ಲಿ ಈ ಒಂದು ಹಬ್ಬವನ್ನು ಶುಕ್ರವಾರ ಆಚರಿಸ್ತಾರೆ. ಹಾಗೆ ಈ ಒಂದು ಹಬ್ಬವನ್ನು ಈ ವರ್ಷ ವರಮಹಾಲಕ್ಷ್ಮಿ ವ್ರತವನ್ನು ಆಗಸ್ಟ್ 8ನೇ ತಾರೀಕು 2025ರಂದು ಆಚರಿಸಲಾಗುತ್ತದೆ. ಅಂದರೆ lakshmi ದೇವಿಗೆ ಗೌರವ ಸಲ್ಲಿಸುವ ಸಲುವಾಗಿ ಅನೇಕ ವಿವಾಹಿತ ಮಹಿಳೆಯರು ಈ ದಿನದಂದು ಉಪವಾಸ ಮಾಡಿ ತಮ್ಮ ಕುಟುಂಬ ಮತ್ತು ಗಂಡಂದಿರಿಗೆ ಆಶೀರ್ವಾದವನ್ನು ಬಯಸುತ್ತಾರೆ. ವರ ಎಂದರೆ lakshmi ತನ್ನ ಭಕ್ತರಿಗೆ ದಯಪಾಲಿಸುವ ವರಗಳು ಅಂತಲೇ ಅರ್ಥ. ಅಂದರೆ ಆ ದಿನ ಏನು ಮಾಡ್ತಾರೆ, ವಿವಾಹಿತ ಮಹಿಳೆಯರು ಬಂದು ಉಪವಾಸವನ್ನು ಕೈಗೊಂಡು ತಮ್ಮ ಕುಟುಂಬದ ಬಗ್ಗೆ, ಅವರ ಗಂಡಂದಿರ ಬಗ್ಗೆ, ಅವರ ಮಕ್ಕಳ ಆಯಸ್ಸು ಆರೋಗ್ಯದ ಬಗ್ಗೆ ಎಲ್ಲವನ್ನೂ ದೇವರ ಬಳಿ ಕೇಳಿಕೊಳ್ತಾರೆ. ಅಂದರೆ ವರವನ್ನು ದೇವರಲ್ಲಿ ಕೇಳ್ಕೊತಾರೆ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಎಂದು ತನ್ನ ಭಕ್ತರಿಗೆ lakshmi ವರವನ್ನು ದಯಪಾಲಿಸುವಂಥ ಒಂದು ದೇವತೆಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಹೇಳಿದಾಗೆ 2025ರಲ್ಲಿ ವರಮಹಾಲಕ್ಷ್ಮಿ ವ್ರತವು ಶುಕ್ರವಾರ 8 ಆಗಸ್ಟ್ 2025ರಂದು ಬಂದಿದ್ದು, ಯಾವ್ಯಾವ ರಾಜ್ಯದಲ್ಲಿ ಆಚರಿಸ್ತಾರೆ ಅಂದರೆ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರ ಇದರಲ್ಲಿ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವರಮಹಾಲಕ್ಷ್ಮಿ ಪೂಜೆಯು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ವರಮಹಾಲಕ್ಷ್ಮಿಯನ್ನು ಪೂಜಿಸಲು ಮೀಸಲಾಗಿರುವ ಒಂದು ಪ್ರಮುಖ ದಿನವಾಗಿದೆ. ಅವತ್ತಿನ ದಿನ ವರಲಕ್ಷ್ಮಿಯನ್ನು ಪೂಜಿಸಿದ್ರೆ ನಮಗೆ ಸಿರಿ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಸಮೃದ್ಧಿ ಎಲ್ಲನೂ ನಮಗೆ ದಯಪಾಲಿಸುವಂತಹ ದೇವತೆ ಲಕ್ಷ್ಮಿಯಾಗಿರ್ತಾರೆ. ಹಾಗೆ ವಿಷ್ಣುವಿನ ಪತ್ನಿಯಾಗಿ ವರಲಕ್ಷ್ಮಿ ಎಂದು ದೇವಿ ಒಂದು ರೂಪವಾಗಿರ್ತಾರೆ ಅಂತಲೇ ಹೇಳ್ಬೋದು. ಅವರು ಬಂದು ಕ್ಷೀರಸಾಗರ ಎಂದು ಕರೆಯಲ್ಪಡುವ ಕ್ಷೀರಸಾಗರದಿಂದ ಹೊರಹೊಮ್ಮಿದ್ದಾಳೆ ಮತ್ತು ಕ್ಷೀರಸಾಗರವನ್ನು ಹೋಲುವ ಮೈಬಣ್ಣದೊಂದಿಗೆ ಒಂದೇ ರೀತಿಯ ಬಣ್ಣದ ಬಟ್ಟೆಗಳನ್ನು ಧರಿಸಿ ಚಿತ್ರಿಸಲಾಗಿದೆ. ಅಂದರೆ ಒಂದು ಸಮುದ್ರದ ಮೂಲಕ ಜನ್ಮವನ್ನು ತಾಳಿರ್ತಾರೆ lakshmi. ಅದಕ್ಕೋಸ್ಕರ ಅವರ ಬಣ್ಣ ಕೂಡ, ಬಣ್ಣದ ಬಟ್ಟೆ ಕೂಡ ಒಂದೇ ರೀತಿಯ ಬಣ್ಣದ ಬಟ್ಟೆ ಕೂಡ ಧರಿಸಿ ಚಿತ್ರಣವನ್ನು ಪಡ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವರಲಕ್ಷ್ಮಿಯು ವರಗಳನ್ನು ನೀಡುತ್ತಾಳೆ ಮತ್ತು ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಅವಳನ್ನು ವರಲಕ್ಷ್ಮಿ ಎಂದು ಕರೆಯುತ್ತಾರೆ. ಅಂದರೆ ವರಗಳನ್ನು ನೀಡುವ ದೇವತೆಯಾಗಿ, lakshmi ದೇವತೆಯಾಗಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು.
ಹಾಗೆ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಿಸ್ತಾರೆ ಅನ್ನೋದನ್ನು ನೋಡೋಣ. ವಿವಾಹಿತ ಮಹಿಳೆಯರು ಗುರುವಾರ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಮಾಡಿ ಪೂಜೆಗೆ ವ್ಯವಸ್ಥೆ ಮಾಡುತ್ತಾರೆ. ಅಂದರೆ ಶುಕ್ರವಾರ ಹಬ್ಬ ಇದ್ದರೆ ಹಿಂದಿನ ದಿನನೇ ಉಪವಾಸ ಕೈಗೊಂಡು ದೇವಿಗೆ ಹೇಗೆ ಪೂಜೆ ಮಾಡಬೇಕು, ಪೂಜೆಗೆ ಏನೇನು ವ್ಯವಸ್ಥೆ ಮಾಡಬೇಕು ಅಂತ ಉಪವಾಸ ಮಾಡಿ ಆ ಒಂದು ಪೂಜೆಯನ್ನು ಮಾಡೋದಕ್ಕೆ ತಯಾರಿ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. ಹಾಗೆ ಶುಕ್ರವಾರ ಭಕ್ತರು ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡುತ್ತಾರೆ. ಮನೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿ ಮತ್ತು ಕಳಶದಿಂದ ಅಲಂಕರಿಸುತ್ತಾರೆ. ಅಂದರೆ ಕಳಶವನ್ನು ಚಂದನ ಅಥವಾ ಗಂಧದ ಮರದ ಒಂದು ಪೇಸ್ಟ್ ಅಂತ ಬರುತ್ತಲ್ಲ, ಆ ಚಂದನದಿಂದ ಲೇಪಿಸಲಾಗುತ್ತದೆ. ಮತ್ತು ಆ ಒಂದು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರುವ ವಿವಿಧ ವಸ್ತುಗಳಿಂದ ತುಂಬಿಸಲಾಗುತ್ತದೆ. ಅಂದರೆ ಕಚ್ಚಾ ಅಕ್ಕಿ, ಅಂದರೆ ರಾ ರೈಸ್ ಅಂತಾರಲ್ಲ, ಆ ಥರ ನಾಣ್ಯಗಳು, ಅರಿಶಿನ ಮತ್ತು ಎಲೆಗಳನ್ನು ಮಡಕೆಯನ್ನು ತುಂಬಲು ಬಳಸಲಾಗುತ್ತದೆ. ಮತ್ತು ಇದರಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ಬರೆದು ಕೊನೆಯದಾಗಿ ಕಳಶವನ್ನು ಮಾವಿನ ಎಲೆಗಳಿಂದ ಅಲಂಕರಿಸಲಾಗುತ್ತದೆ. ಮತ್ತು ತೆಂಗಿನಕಾಯಿಯನ್ನು ಅರಿಶಿಣದಿಂದ ಲೇಪಿಸಲಾಗುತ್ತದೆ. ಅಂದರೆ ತೆಂಗಿನಕಾಯಿ ಮೇಲೆ ಅರಿಶಿಣ ಎಲ್ಲ ಹಾಕಿಬಿಟ್ಟು ಅದ್ರ ಮೇಲೆ ಕಣ್ಣು, ಮೂಗು ಅಥವಾ ತ್ರಿಶೂಲದ ಒಂದು ಆಕಾರವನ್ನು ಬರೆದು ಕಳಶದಲ್ಲಿ ಇಟ್ಟು ಪೂಜೆಯನ್ನು ಶುರು ಮಾಡ್ಕೊತಾರೆ. ಪೂಜೆಯು ಗಣೇಶನನ್ನು ಪೂಜಿಸುವುದು, ಶ್ಲೋಕಗಳನ್ನು ಪಠಿಸುವುದು, ಆರತಿ ಮಾಡುವುದು ಮತ್ತು ದೇವರಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸುವುದರೊಂದಿಗೆ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಮೊದಲು ಗಣೇಶನ ಪೂಜೆಯನ್ನು ಮಾಡಿ ನಂತರ ದೇವರಿಗೆ ಆರತಿಯನ್ನು ಮಾಡಿ ದೇವರಿಗೆ ಸಿಹಿ ತಿಂಡಿಗಳನ್ನು ಅರ್ಪಿಸೋದ್ರೊಂದಿಗೆ ಈ ಒಂದು ಪೂಜೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಹಿಳೆಯರು ತಮ್ಮ ಕೈಗಳಿಗೆ ಹಳದಿ ದಾರಗಳನ್ನು ಕಟ್ಟಿಕೊಂಡು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಅಂದರೆ 12 ಎಳೆಯ ದಾರವನ್ನು ತೆಗೆದುಕೊಂಡು 12 ಗಂಟುಗಳನ್ನು ಹಾಕಿ ಕೈಗೆ ಕಟ್ಟಿಕೊಂಡು ದಾರವನ್ನು ಒಂದು ಉಡುಗೊರೆಗಳನ್ನು ಕೂಡ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬೇಯಿಸಿದ ದ್ವಿದಳ ಧಾನ್ಯಗಳು, ಪೊಂಗಲ್ ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ವಿತರಿಸಲಾಗುತ್ತದೆ. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ನೈವೇದ್ಯಕ್ಕೆ ಪ್ರಸಾದವನ್ನು ಸಿಹಿ ತಿಂಡಿಯಾಗಿ ಬಳಸಿದ್ದನ್ನು ಅದನ್ನು ಕೂಡ ಬಂದಿರುವಂತಹ ಭಕ್ತಾದಿಗಳಿಗೆ ವಿತರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಭಕ್ತರು ಶನಿವಾರದಂದು ಆಚರಣೆಗಳನ್ನು ಪೂರ್ಣಗೊಳಿಸುತ್ತಾರೆ ಮತ್ತು ಸ್ನಾನ ಮಾಡಿದ ನಂತರ ಕಳಶವನ್ನು ವಿಸರ್ಜಿಸುತ್ತಾರೆ. ಒಂದಿನ ಕೂರಿಸ್ತೀವಿ ಲಕ್ಷ್ಮಿನ ಅನ್ನೋರು lakshmi ಪೂಜೆಯನ್ನು ಮಾಡ್ತೀನಿ ಒಂದಿನ ಅನ್ನೋರು, ಅದಾದ ನಂತರ ಶನಿವಾರ ಬೆಳಗ್ಗೆ ಎಲ್ಲವನ್ನು ಕಳಶವನ್ನು ಕದಲಿಸಿ ಒಂದು ವಿಸರ್ಜನೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವರಲಕ್ಷ್ಮಿ ವ್ರತವನ್ನು ಆಚರಿಸುವುದರಿಂದ ಶಾಂತಿ, ಸಮೃದ್ಧಿ ಮತ್ತು ಆರ್ಥಿಕ ಆಶೀರ್ವಾದಗಳು ಸಿಗುತ್ತವೆ ಎಂದು ನಂಬಲಾಗಿದೆ. lakshmi ದೇವಿಗೆ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಒಂದು ಆರ್ಥಿಕ ಆಶೀರ್ವಾದ, ಅಂದರೆ ಹಣ ಸಂಪತ್ತು ಸೇರಿ ಬರೋ ಹಾಗೆ ಒಂದು ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ವರಲಕ್ಷ್ಮಿ ವ್ರತದ ಬಗ್ಗೆ ಹೇಳಬೇಕಂದ್ರೆ ಶ್ರಾವಣ ಶುಕ್ಲ ಪಕ್ಷದ ಕೊನೆಯ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ಇದು ರಾಖಿ ಮತ್ತು ಶ್ರಾವಣ ಪೂರ್ಣಿಮೆಗೆ ಕೆಲವೇ ದಿನಗಳ ಮೊದಲು ಬರುತ್ತದೆ. ಅಂದರೆ ಶ್ರಾವಣದಲ್ಲಿ ಶುಕ್ಲ ಪಕ್ಷ ಒಂದು ಕೊನೆಯ ಶುಕ್ರವಾರ. ಶುಕ್ಲ ಪಕ್ಷ ಅನ್ನೋದು ಶ್ರಾವಣದಲ್ಲಿ ಒಂದು ವಾರ ಬರುತ್ತೆ. ಅದು ಕೊನೆಯ ಅಂದರೆ ಹುಣ್ಣಿಮೆಯ ಹಿಂದಿನ ದಿನ ಶುಕ್ರವಾರ ಬರುತ್ತಲ್ಲ, ಆ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಅಂದರೆ ರಾಖಿ ಹಬ್ಬ, ರಕ್ಷಾಬಂಧನ ಅದರ ಹಿಂದಿನ ದಿನ ಅಂದರೆ ಶ್ರಾವಣದ ಪೂರ್ಣಿಮೆಗೆ ಕೆಲವೇ ದಿನಗಳ ಮೊದಲು ಬರುತ್ತದೆ ಅಂತಲೇ ಹೇಳ್ಬೋದು. ಈ ಉಪವಾಸವನ್ನು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಆಚರಿಸಲು ಶಿಫಾರಸು ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ಈ ಒಂದು ಹಬ್ಬವನ್ನು ಆಚರಿಸಲಾಗ್ಬೋದು, ಆಚರಣೆ ಮಾಡ್ಬೋದು. ಆದ್ರೂ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದ ಪ್ರದೇಶಗಳಲ್ಲಿ ಇದನ್ನು ಪ್ರಾಥಮಿಕವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ಈ ಕಡೆ ಎಲ್ಲ ಬಂದ್ಬಿಟ್ಟು ಮದುವೆ ಆಗಿರೋರು ಮಾತ್ರ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ತಾರೆ. ಹಾಗೆ ಮಕ್ಕಳು ಸಂಗಾತಿಯ ಯೋಗಕ್ಷೇಮ ಮತ್ತು ಐಷಾರಾಮಿ ಮತ್ತು ಇತರ ಐಹಿಕ ಸೌಕರ್ಯಗಳನ್ನು ಆನಂದಿಸುವುದು ಸೇರಿದಂತೆ ಲೌಕಿಕ ಸುಖಗಳ ಬಗ್ಗೆ ಬಯಕದೊಂದಿಗೆ ಈ ಒಂದು ಉಪವಾಸವನ್ನು ಕೈಗೊಳ್ಳಲಾಗುತ್ತದೆ. ಮತ್ತು ವರಮಹಾಲಕ್ಷ್ಮಿ ವ್ರತವು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಮತ್ತು ಮಹಾರಾಷ್ಟ್ರಗಳಲ್ಲಿ ಬಹಳ ಜನಪ್ರಿಯವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಉಪವಾಸ ಮತ್ತು ಪೂಜಾ ದಿನ ಬಂದು ಈ ಒಂದು ಶುಕ್ರವಾರ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ರಜೆಗಳಲ್ಲಿ ವಿವಾಹಿತ ಮಹಿಳೆಯರು ತಮ್ಮ ಗಂಡಂದಿರು ಮತ್ತು ಇತರ ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕಾಗಿ ವರಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ದಿನದಿಂದ ವರಲಕ್ಷ್ಮಿ ದಿನವನ್ನು, ವರಲಕ್ಷ್ಮಿಯನ್ನು ದೇವಿಯನ್ನು ಪೂಜಿಸೋದ್ರಿಂದ ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮಾನ ಅಂತಲೇ ಹೇಳ್ತಾರೆ. ಅಂದರೆ ಇದು ಬಂದು ಸಂಪತ್ತು ಅಂದರೆ ಶ್ರೀ, ಭೂಮಿ, ಕಲಿಕೆ ಅಂದರೆ ಸರಸ್ವತಿ, ಪ್ರೀತಿ, ಖ್ಯಾತಿ, ಶಾಂತಿ, ಆನಂದ ಮತ್ತು ಶಕ್ತಿಯ 8 ದೇವತೆಗಳನ್ನು ಪೂಜೆ ಮಾಡ್ದಂಗೆಯೇ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಆದ್ರೂ ದಕ್ಷಿಣ ಭಾರತದ ರಾಜ್ಯಗಳಂತೆ ಉತ್ತರ ಭಾರತದ ರಾಜ್ಯಗಳಲ್ಲಿ ವರಲಕ್ಷ್ಮಿ ಪೂಜೆಯನ್ನು ವ್ಯಾಪಕವಾಗಿ ಆಚರಿಸಲಾಗುವುದಿಲ್ಲ. lakshmi ದೇವಿಯ ಆಶೀರ್ವಾದವನ್ನು ಪಡೆಯಲು ವರಲಕ್ಷ್ಮಿ ವ್ರತವು ಅತ್ಯಂತ ಶುಭ ದಿನಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ವರಲಕ್ಷ್ಮಿ ವ್ರತದ ಮಹತ್ವ ಏನಪ್ಪ ಅಂತಂದರೆ, ವರಲಕ್ಷ್ಮಿ ಪೂಜೆ ಎಂದು ಕರೆಯಲ್ಪಡುವ ವರಲಕ್ಷ್ಮಿ ವ್ರತವು ಒಂದು ಮಹತ್ವದ ಧಾರ್ಮಿಕ ಆಚರಣೆಯಾಗಿದ್ದು, ಇದರಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ದೇವಿಯನ್ನು ಪೂಜಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವರಲಕ್ಷ್ಮಿ ದೇವಿಯನ್ನು ಸಂಪತ್ತು, ಸಮೃದ್ಧಿ, ಧೈರ್ಯ, ಬುದ್ಧಿವಂತಿಕೆ ಮತ್ತು ಫಲವತ್ತತೆಯ ದೈವಿಕ ದಾನಿ ಎಂದು ಪೂಜಿಸಲಾಗುತ್ತದೆ. ಈ ಒಂದು ವ್ರತದ ಸಮಯದಲ್ಲಿ ಭಕ್ತರು ತಮಗಾಗಿ ಮತ್ತು ತಮ್ಮ ಕುಟುಂಬಗಳಾಗಿ ಅವರ ಹೇರಳವಾಗಿ ಆಶೀರ್ವಾದಗಳನ್ನು ಕೂಡ ಪಡೆಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವರಲಕ್ಷ್ಮಿ ಪೂಜೆಯಲ್ಲಿ ಭಾಗವಹಿಸುವುದು lakshmi ದೇವಿಯ 8 ವೈವಿಧ್ಯಮಯ ಅಭಿವ್ಯಕ್ತಿಗಳನ್ನು ಗೌರವಿಸುವಂತೆಯೇ ಎಂದು ನಂಬಲಾಗಿದೆ. ಅಂದರೆ ನಾವೇನಾದ್ರು ಪೂಜೆಯಲ್ಲಿ ಭಾಗವಹಿಸಿದೆ ಅಂದರೆ 8 ದೇವರುಗಳ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಆ ಒಂದು ಆಚರಣೆಯ ವಿವಿಧ ಅನುಕೂಲಕರ ಫಲಿತಾಂಶ ಏನಿರುತ್ತೆ ಅಂತ ನೋಡಿದ್ರೆ, ಧನ ಅಂದರೆ ಹಣಕಾಸಿನ ಲಾಭಗಳು ಇರುತ್ತೆ. ಈ ಆಚರಣೆಯು ಆರ್ಥಿಕ ಸಮೃದ್ಧಿ ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಧಾನ್ಯ, ಆಹಾರ ಮತ್ತು ಧಾನ್ಯಗಳ ಸಮೃದ್ಧಿ ಅಂತಲೇ ಹೇಳ್ಬೋದು. ಹಾಗೆ ಆರೋಗ್ಯ, ಉತ್ತಮ ಆರೋಗ್ಯ ಅಂದರೆ ದೈಹಿಕ ಯೋಗಕ್ಷೇಮಕ್ಕಾಗಿ ಆಶೀರ್ವಾದವನ್ನು ಪಡೆಯೋದು ಕೂಡ ಆಗಿರುತ್ತೆ. ಸಂಪತ್ತು ಮತ್ತು ಆಸ್ತಿ, ಭೌತಿಕ ಆಸ್ತಿ ಮತ್ತು ಸಂಪತ್ತಿನ ಸಂಗ್ರಹಕ್ಕಾಗಿ ಒಂದು ಆಕಾಂಕ್ಷೆ ಆಗಿರುತ್ತೆ. ಹಾಗೆ ಸಂತಾನಂ, ಸದ್ಗುಣಶೀಲ ಸಂತತಿ ಅಂದರೆ ಆರೋಗ್ಯಕರ ಸದ್ಗುಣಶೀಲ ಜನನದ ಆಶಯ ಒಂದು ಇರುತ್ತೆ. ಹಾಗೆ ದೀರ್ಘ ಸುಮಂಗಲಿ ಭಕ್ಯಂ, ಗಂಡನ ದೀರ್ಘಾಯುಷ್ಯಕ್ಕೋಸ್ಕರ ಅಂದರೆ ಸಂಗಾತಿಯ ದೀರ್ಘಾಯುಷ್ಯವನ್ನು ಬಯಸುವುದು ಕೂಡ ಆಗಿರುತ್ತೆ. ಹಾಗೆ ವೀರಂ ಅಂದರೆ ಧೈರ್ಯ, ಸವಾಲುಗಳನ್ನು ಎದುರಿಸಲು ಆಂತರಿಕ ಶಕ್ತಿ ಮತ್ತು ಧೈರ್ಯವನ್ನು ಹುಡುಕೋದು ಕೂಡ ಆಗಿರುತ್ತೆ. ಹಾಗೆ ಗಜಲಕ್ಷ್ಮಿ ಅಂದರೆ ಸಾಲಗಳಿಂದ ಮುಕ್ತಿಯಾಗಿರುತ್ತೆ. ಸಾಲ ಮತ್ತು ಆರ್ಥಿಕ ಹೊರೆಗಳಿಂದ ಮುಕ್ತರಾಗಿರುವುದು ಇದೊಂದು ಆಶಿಸುವುದು ಕೂಡ ಆಗಿರುತ್ತೆ. ಅಂದರೆ ವಿವಾಹಿತ ಮಹಿಳೆಯರು ಸಾಂಪ್ರದಾಯಿಕವಾಗಿ ಈ ಒಂದು ದಿನ ಉಪವಾಸ ಮಾಡಿ ಪೂಜೆ ಮಾಡಿದ ನಂತರ ಉಪವಾಸ ಮುರಿಯುತ್ತಾರೆ. ಹಾಗೆ ವರಲಕ್ಷ್ಮಿ ವ್ರತವು ಭಕ್ತಿಯನ್ನು ವ್ಯಕ್ತಪಡಿಸಲು ಮತ್ತು ವರಲಕ್ಷ್ಮಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಒಂದು ಮಾರ್ಗವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಅಂತಿಮವಾಗಿ ಜೀವನದಲ್ಲಿ ವಿವಿಧ ರೀತಿಯ ಸಮೃದ್ಧಿ ಮತ್ತು ಯೋಗಕ್ಷೇಮವನ್ನು ಗುರಿಯಾಗಿರಿಸಿಕೊಳ್ಳುತ್ತಾರೆ ಅಂತಲೇ ಹೇಳ್ಬೋದು. ಹೌದು, ವರಲಕ್ಷ್ಮಿ ದೇವಿಯನ್ನು ಪೂಜೆ ಮಾಡಿದ್ರೆ ನಮಗೆ ಬೇಕಾಗಿರುವಂತಹ ವರನೆಲ್ಲನೂ ದೇವರು ನಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ಈ ಒಂದು ದಿನದಲ್ಲಿ ತಾಯಿ ದೇವಿಗೆ ನೀವು ಬಿಳಿಯ ಬಣ್ಣದ ಸೀರೆ, ಅದರಲ್ಲಿ ಕೆಂಪು ಅಂಚಿನದ್ದು ಇರುವಂತಹ ಸೀರೆಯನ್ನು ನೀವು ಉಡಿಸಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ದೇವಿಗೆ ಇಷ್ಟವಾಗಿರುವಂತಹ ಸಿಹಿ ತಿಂಡಿಗಳನ್ನು ಮಾಡಿ ನೈವೇದ್ಯ ಮಾಡಿ, ಹಾಗೆ ದೇವಿಗೆ ಇಷ್ಟವಾಗಿರುವಂತಹ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಈ ಒಂದು ಮಂತ್ರವನ್ನು ಸಹ 108 ಬಾರಿ ಪಠನೆ ಮಾಡಿ ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ವರಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.